ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಹೊಸ ಥರ ತಿಂಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕೆಲವ್ರು ಗೊತ್ತಿರ್ಬೋದೇನೋ, ಇದು ಉತ್ತರ ಕರ್ನಾಟಕ ಕಡೆ ಮಾಡ್ತಾರೆ ಇವರು. ಏಕಾದಶಿ ಉಪವಾಸಕ್ಕೆ ಇದನ್ನೇ ಅವ್ರು ತಿನ್ನೋದು. ಅನ್ನ ರೊಟ್ಟಿ ಏನೂ ತಿನ್ನಲ್ಲ ಅವರು, ಮುದ್ದೆ ಏನೂ ತಿನ್ನಲ್ಲ. ಇದನ್ನೇ ಫುಲ್ ಒಂದು ದಿನ ಇಪ್ಪತ್ನಾಲ್ಕು ಗಂಟೆ ಹೊಟ್ಟೆ ಹಸಿದ್ರೆ ಇದನ್ನೇ ಮಾಡ್ಕೊಂಡು ತಿನ್ನಬೇಕು. ಇದು ಸಾಬುದಾನ ಉಸ್ಲಿ ಮಾಡ್ತಾ ಇರೋದು ಇದನ್ನು. ಇದು ಕಾಲು ಕೆ ಜಿ ಕಾಲು ಕೆ ಜಿ ಒಂದಿಬ್ಬರಿಗಾಗುತ್ತೆ. ಇದನ್ನು ನೆನೆಸಿ ಸುಮಾರು ಒನ್ ಅವರ್ ನೆನೆಸಿರೋದು ಇದನ್ನು. ನಮಗೆ ಎಷ್ಟು ಬೇಕೋ ಆಲೂಗಡ್ಡೆ ಅಷ್ಟು ನೋಡಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಕಡಲೆ ಬೀಜನ ಹುರಿದ್ಬಿಟ್ಟು ನೋಡಿ ದದ್ದದಕ್ಲು ಪುಡಿ ಮಾಡ್ಕೊಳೋದು. ಈಗ ಇಷ್ಟನ್ನೇ ಒಗ್ಗರಣೆ ಹಾಕೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದು ನನ್ನ ಫ್ರೆಂಡು ಸಾಕ್ಷಿ ಮಾಡ್ತಾ ಇರೋದು, ಅವಳನ್ನ ವಿ ಮಾತಾಡಿಸ್ತೀನಿ. ಈ ಸಾಬುದಾನಾಗೆ ಸ್ವಲ್ಪ ಎಣ್ಣೆ ಫ್ರೈ ಥರ ಇರಬೇಕು, ಎಣ್ಣೆಯಲ್ಲಿ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗಬೇಕು ಸಾಬುದಾನ ಅದು. ಅದಕ್ಕೋಸ್ಕರ ಸ್ವಲ್ಪ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದಾಳೆ. ಎಣ್ಣೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದಾಳಲ್ಲ, ಅದನ್ನೆಲ್ಲ ಒಗ್ಗರಣೆ ಹಾಕ್ತಾಳೆ, ತೋರಿಸ್ತೀನಿ. ಈಗ ನನ್ನ ಫ್ರೆಂಡ್ ತೋರಿಸ್ ಸಾಕ್ಷಿ, ಹಾಯ್.
ಹಾಯ್.
ಇವಳೇ ನನ್ನ ಫ್ರೆಂಡು, ಉತ್ತರ ಕರ್ನಾಟಕದ ಹುಡುಗಿ ಇವಳು. ಇವಳು ನನಗೆ ಸುಮಾರು ಅಡುಗೆ ಎಲ್ಲ ಹೇಳ್ಕೊಟ್ಟಿದ್ದಾಳೆ. ರೊಟ್ಟಿ ಅವ್ರು ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಹ್ಞೂ.
ಈಗ ಇದನ್ನು ಉಪವಾಸಾಗಿ ಮಾಡ್ತೀರಾ ನೀವು?
ಹಾಂ, ಉಪವಾಸ, ಏಕಾದಶಿ ಉಪವಾಸ.
ಏಕಾದಶಿ ಉಪವಾಸ ಇದು ಇಪ್ಪತ್ನಾಲ್ಕು ಗಂಟೆ ಇದೇ ತಿನ್ನೋದು.
ಇಪ್ಪತ್ನಾಲ್ಕು ಗಂಟೆ ಪೂಜೆ ಮಾಡೋದು, ಊಟ ಮಾಡೋದು.
ಅದಾದಮೇಲೆ ಪೂಜೆ ಮಾಡಿ ಊಟ ಮಾಡೋದು. ಹಾಂ, ಈಗ ರೆಡಿ ಮಾಡೋಣ ಫ್ರೆಂಡ್ಸ್. ಈಗ ಎಣ್ಣೆ ಕಾದಿದೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಿರೋದು. ಅವ್ರು ಸಾಸಿವೆ ಏನೂ ಹಾಕೋದಿಲ್ಲ ನೋಡಿ, ಜೀರಿಗೆ ಮಾತ್ರ ಹಾಕೊಂಡಿರೋದು ಅವಳು. ಈಗ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದು ಹಾಕ್ಕೊಳ್ತಾ ಇದ್ದೀವಿ. ಅದೊಂದು ಸ್ವಲ್ಪ ಫ್ರೈ ಆಗಲಿ. ಇದು ಇದು ನೋಡಿ ಕಡಲೆ ಬೀಜ ಪುಡಿ ಮಾಡ್ಕೊಂಡಿದ್ವಲ್ಲ, ಸಾಬುದಾನಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾಳೆ. ಮಾಡ್ಕೊ. ಹಾಂ ನೋಡಿ, ಈ ಥರ ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಂತೆ. ಈ ಥರ ಮಾಡಿ ಆ ತಕ್ಷಣವೇ ಹಾಕೋದ ಇದನ್ನು?
ಹ್ಞೂ, ಎಲ್ಲ ಇದು ಮಾಡಬೇಕು.
ಅದನ್ನು ಆಲೂಗಡ್ಡೆ ಫ್ರೈ ಆದಮೇಲೆ ಇದಕ್ಕೆ ಹಾಕೋದು.
ಹ್ಞೂ, ಲಾಸ್ಟಲ್ಲಿ ಮಿಕ್ಸ್ ಮಾಡಬೇಕು.
ಇದಕ್ಕೇನು ಅರಿಶಿನ ಪುಡಿ ಏನೂ ಹಾಕಲ್ಲ?
ಇಲ್ಲ.
ಏನೂ ಇಲ್ಲ. ಹ್ಞೂ, ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆನ ಫ್ರೈ ಮಾಡ್ಕೊಳ್ಳೋಣ. ಈಗ ಈ ಫುಲ್ ಎಲ್ಲ ಹಾಕ್ಕೊಂಡು ನೀಟಾಗಿ, ಅದು ಬೇಗ ಬೇಯುತ್ತಲ್ಲ, ಗೊತ್ತಿದೆಯಲ್ಲ. ಈ ಥರ ತುಂಬ ಚಿಕ್ಕದಾಗಿ ಕಟ್ ಮಾಡಿದರೆ ಬೇಗ ಬೇಗ ಫ್ರೈ ಆಗುತ್ತೆ ಇದು ನೋಡಿ, ಈ ಥರ. ಹಾಂ ನೋಡಿ, ಈಗ ನಾವು ಕಡಲೆ ಬೀಜ ಮಿಕ್ಸ್ ಮಾಡಿದ್ವಲ್ಲ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಎಷ್ಟು ಬೇಕಷ್ಟು ಉಪ್ಪು ನೋಡ್ಬಿಟ್ಟು ನೀಟಾಗಿ ಕಲಿಸ್ಕೊಳೋದು. ಈ ಥರ ಈ ಥರ ಫುಲ್ ನೀಟಾಗಿ ಕಲಿಸ್ಕೊಳೋದು. ಅಷ್ಟರಲ್ಲಿ ನೋಡಿ ಇದು ಆಲೂಗಡ್ಡೆ ಫ್ರೈ ಆಗ್ತಾ ಇದೆ. ನೋಡಿ ಆಲೂಗಡ್ಡೆ ಫ್ರೈ ಆಗಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ವಲ್ಲ, ಉಪ್ಪು, ಕಡಲೆ ಬೀಜ, ಉಪ್ಪು ಎಲ್ಲನೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕು ಇವಾಗ. ನೋಡಿ ಈ ಥರ ಎಷ್ಟು ಈಸಿ ಮೆಥಡು ಅಂದರೆ ತುಂಬ ಈಸಿ ಮೆಥಡ್ ಇದು. ಉತ್ತರ ಕರ್ನಾಟಕದ ಸಾಬುದಾನ ಉಸ್ಲಿ ಇದು. ಇವರು ಉಪವಾಸದಿನದು ಇದೇ ತಿಂಡಿನೇ. ಇವರು ಇವತ್ತು ಏಕಾದಶಿ, ಭಾನುವಾರ ಸಂಡೇ ಇರೋದ್ರಿಂದ ಏಕಾದಶಿ ಎಲ್ರಿಗೂ ಗೊತ್ತಿದೆಯಲ್ಲ, ಇದನ್ನೇ ಅವ್ರು ಮಾಡ್ಕೊ ತಿನ್ನೋದು. ಈಗ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರ್ಸೋದು ಇವಾಗ.
ನೆಕ್ಸ್ಟ್ ಫ್ರೈ ಮಾಡಬೇಕು ನೋಡಿ. ಈ ಥರ ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಅಂದರೆ ಅಲ್ಲಿರೋ ಎಣ್ಣೆ ಎಲ್ಲ ಫ್ರೈ ಆಗ್ತಾ ಹೋಗಬೇಕು. ನೋಡಿ, ತೋರಿಸ್ಕೊಡ್ತೀನಿ ನಾನು. ಈ ಥರ ನೋಡಿ, ಇಲ್ಲಿ ಗೊತ್ತಾಗ್ತಿದೆಯಲ್ಲ, ಇಲ್ಲಿ ನೋಡಿ ಎಷ್ಟು ಎಣ್ಣೆ ಹಾಕಿದೆಲ್ಲ ನೀಟಾಗಿ ಇದಕ್ಕೆ ಸ್ಪ್ರೆಡ್ ಆಗಿದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ನೋಡಿ ಇಲ್ಲಿ. ನೋಡಿ ಇಲ್ಲಿ ತುಂಬ ಚೆನ್ನಾಗಿದೆ, ಘಮ ಘಮ ಅಂತಿದೆ. ನೀವು ಮಾಡಿ ನೋಡಿ ಒಂದ್ಸಲ. ಮತ್ತು ದೇಹಕ್ಕೂ ತಂಪು ಇದು, ಆ ಥರ ಏನು ತುಂಬ ಶೀತ ಆಗುತ್ತೆ ಅನ್ನೋದೇನೇ ಏನಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಈ ಸ್ಮೆಲ್ಲಲ್ಲೇ ಗೊತ್ತಾಗ್ತಿದೆ ತುಂಬ ಟೇಸ್ಟಾಗಿದೆ ಅಂತ. ಇವ್ರು ತುಂಬ ಜಾಸ್ತಿನೇ ಮಾಡೋದು ಈ ಆ ಕಡೆ ಸೈಡರೆಲ್ಲ. ನೋಡಿ, ನಾವು ಒಂದ್ಸಲ ಈ ಕಡೆ ಸೈಡರು ಟ್ರೈ ಮಾಡಿ ನೋಡಿ, ನಾನು ಮಾಡಿದ್ದೀನಿ. ಇದು ನೋಡಿ ಆ್ಯಕ್ಚುಲಿ ಲೈಲಾನ್ ಸಬ್ಬಕ್ಕಿ ಅಲ್ಲ, ಇದು ದಪ್ಪು ಸಬ್ಬಕ್ಕಿ. ಆಮೇಲೆ ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಆಮೇಲೆ ಲೈಲಾನ್ ಸಬ್ಬಕ್ಕಿ ತಂದು ಟೇಸ್ಟ್ ಬರಲಿಲ್ಲ, ಚೆನ್ನಾಗಿ ಬರಲಿಲ್ಲ ಅಂತ. ದಪ್ಪದು ಮೊದಲೆಲ್ಲ ಅದನ್ನೇ ಯೂಸ್ ಮಾಡ್ತಿದ್ದಿದ್ದು. ಇತ್ತೀಚೆಗೆ ಒಂದು ಐದಾರು ವರ್ಷದಿಂದ ಲೈಲಾನ್ ಸಬ್ಬಕ್ಕಿ ಬರ್ತಾ ಇರೋದು. ಮಾಡಿ ನೋಡಿ ಈ ಥರ ದಪ್ಪು ಸಬ್ಬಕ್ಕಿಲೇನೆ. Thank you friends.